ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರವು ಕಂದಾಯ ಇಲಾಖೆ ಕಡೆಯಿಂದ Revenue commissionerate ಅಂತೇಳಿ ಹೊಸದಾಗಿ ಈ ವೆಬ್ಸೈಟ್ ಓಪನ್ ಮಾಡಿದ್ದಾರೆ. ಇಲ್ಲಿ ಮೊದಲೆಲ್ಲ ನಿಮ್ಮದು MR ಮತ್ತು RTC ನಿಮ್ಮ ಸರ್ವೆ ಸ್ಕೆಚ್ ನೋಡ್ಕೊಳ್ಳಿಕ್ಕೆ ಬೇರೆ ವಿಭಿನ್ನವಾಗಿ ಆಪ್ಷನ್ಗಳು ತೆರ್ಕೊಳ್ತಿದ್ದವು. ಬಟ್ ಈಗ ಈ ವೆಬ್ಸೈಟ್ನಲ್ಲಿ ಎಲ್ಲ ಕೂಡ ಒಂದೇ ಕಡೆ ಈ ವೆಬ್ಸೈಟ್ನಲ್ಲಿ ಲಾಂಚ್ ಮಾಡಿದ್ದಾರೆ. ನಾನು ಈ ವಿಡಿಯೋದಲ್ಲಿ ನಿಮ್ಮ ಸರ್ವೆ ಸ್ಕೆಚ್ಚು ಮತ್ತು ನಿಮ್ಮ RTC Aadhaar ಕಾರ್ಡ್ನೊಂದಿಗೆ ಜೋಡಣೆ ಆಗಿದೆ ಇಲ್ವಾ ಅಂತೇಳಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೇರವಾಗಿ ಲಿಂಕ್ನ ಕ್ಲಿಕ್ ಮಾಡೋ ಮುಖಾಂತರ ಈ ವೆಬ್ಸೈಟ್ನ ಓಪನ್ ಮಾಡ್ಕೋಬೋದು. ಸ್ನೇಹಿತರೆ, ಮೊದಲಿಗೆ ಈ ವೆಬ್ಸೈಟ್ ಈ ರೀತಿ ಕಾಣುತ್ತೆ. ಇಲ್ಲಿ ನೀವು ಕೆಳಗಡೆ ಬಂತು ಅಂದರೆ RTC sketch beta version ಅಂತ ಇದೆ ನೋಡಿ, ಇನ್ನೂ ಕೂಡ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಬೀಟಾ ವರ್ಷನಲ್ಲಿ ನಿಮಗೆ ಶೋ ಆಗುತ್ತೆ. ಇಲ್ಲಿ ಕೆಲವು ಅಪ್ಡೇಟ್ ಆಲ್ರೆಡಿ ಮಾಡಿದ್ದಾರೆ, ನೀವು ಅದನ್ನು ಚೆಕ್ ಮಾಡ್ಕೋಬಹುದು. ಮೊದಲಿಗೆ ಮೊದಲನೇ ಆಪ್ಷನಲ್ಲಿ ನಿಮ್ಮ ಜಿಲ್ಲೆ, ಹಾಗೆಯೇ ನಿಮ್ಮ ತಾಲೂಕು, ಹಾಗೆಯೇ ನಿಮ್ಮ ಹೋಬಳಿ, ಅಂತಿಮವಾಗಿ ನಿಮ್ಮ ವಿಲೇಜು, ಇದಿಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸರ್ವೆ ನಂಬರ್ ಕೇಳುತ್ತೆ, ನಿಮ್ಮ ಸರ್ವೆ ನಂಬರ್ನ ಹಾಕಿ ಪಕ್ಕದಲ್ಲಿ ಗೋ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ಸರ್ನಾಕ್ ನಂಬರ್ ಅಂತ ಬರುತ್ತೆ, ಅಲ್ಲಿ ಸ್ಟಾರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮ ಹಿಸ್ಸೆ ನಂಬರ್ ಕೇಳುತ್ತೆ ಅಥವಾ ಪೋಡಿ ನಂಬರ್ನ ಹಾಕಿ ಫೆಚ್ ಡೀಟೇಲ್ಸ್ ಅಂತ ಮಾಡ್ತು ಅಂದರೆ ಈ ರೀತಿ ಒಂದು ಪ್ರಿವ್ಯೂ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಸರ್ವೆ ನಂಬರಲ್ಲಿ ಎಷ್ಟು ಜಮೀನಿದೆ, ಹಾಗೆಯೇ ನಿಮ್ಮದು ಇಲ್ಲಿ ಓನರ್ ಹೆಸರು, ಹಾಗೆಯೇ ನಿಮ್ದು ಏನಾದ್ರು ಲಿಟಿಗೇಷನ್ ಇದೆಯಾ, ಗೌರ್ಮೆಂಟ್ದು ಏನಾದ್ರು ರಿಸ್ಟ್ರಿಕ್ಷನ್ ಇದೆಯಾ, ಮತ್ತು ಕೋರ್ಟ್ ಏನಾದ್ರು ಸ್ಟೇ ಇದೆ ಎಲ್ಲ ತೋರಿಸುತ್ತೆ. ಅಲ್ಲಿ ನೋ ಅಂತ ಇದೆ, ಇದ್ರೆ ಅಲ್ಲಿ ಎಸ್ ಅಂತ ತೋರಿಸುತ್ತೆ. ಇಲ್ಲಿ ಪಕ್ಕದಲ್ಲಿ ನೀವು ಇಲ್ಲಿ ಪ್ರಿವ್ಯೂ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ನೋಡ್ಬೋದು ನಿಮ್ಮ ಸರ್ವೆ ಸ್ಕೆಚ್ಚು ಈ ಕಡೆ ತೋರಿಸುತ್ತೆ. ಹಾಗೆಯೇ ಇಲ್ಲಿ GPS survey sketch ಕೂಡ ಇಲ್ಲಿ ಪಕ್ಕದಲ್ಲಿ ರೆಡ್ ಮಾರ್ಕ್ ಎಲ್ಲ ತೋರಿಸ್ತಾ ಇದ್ದಾರೆ. ಈ ರೀತಿ ಇತ್ತು ಅಂದರೆ ನಿಮ್ಮದು GPS survey ಆಗಿ ನಿಮ್ಮದು ಅಪ್ಡೇಟ್ ಮಾಡಿರ್ತಾರಲ್ಲ ಸರ್ಕಾರದ ಸರ್ವೆ ಕಡೆಯಿಂದ, ಆ ಡೀಟೇಲ್ಸ್ ಇಲ್ಲಿ ಶೋ ಆಗ್ತದೆ ಸ್ನೇಹಿತರೆ. ಇಲ್ಲಿ ನಿಮ್ಮದು ಪ್ರತಿಯೊಂದು ಡೀಟೇಲ್ಸು ಕೂಡ ನೀವು ಇಲ್ಲಿ ನೋಡ್ಕೋಬೋದು. ಇಲ್ಲಿ ಇನ್ನೂ ಕೂಡ ಅಪ್ಡೇಟ್ನ ಮಾಡ್ತಾ ಇದ್ದಾರೆ, ನೀವು ಕಾದಿ ನೋಡಬೇಕಾಗ್ತದೆ. ಇದು ಇನ್ನೂ ಕೂಡ ಬೀಟಾ ವರ್ಷನಲ್ಲಿದೆ. ಇದು ತುಂಬ ಹಳೆಯ ಸರ್ವೆ ನಂಬರ್ಗಳಲ್ಲಿ ಸರ್ವೆ ಆದಂತಹ ಆಲ್ರೆಡಿ ಅಪ್ಡೇಟ್ ಆಗಿರ್ತಕ್ಕಂಥವನ್ನ ಈಗ ಆಲ್ರೆಡಿ ಈ ವೆಬ್ಸೈಟ್ನಲ್ಲಿ ನಿಮಗೆ ಲಭ್ಯ ಆಗ್ತದೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಕೆಳಗಡೆ ವೆರಿಫೈಡ್ ಲಿಂಕ್ಡ್ RTC ಅಂದರೆ ನಿಮ್ಮ RTCಗೆ ನಿಮ್ಮ ಫೋಟೋ ಕೂತಿದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಈ ಆಪ್ಷನ್ ಬಂದು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಪಕ್ಕದಲ್ಲಿ ವೆವ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಕೂಡ ಎರಡು ಆಪ್ಷನ್ ಶೋ ಆಗುತ್ತೆ. ಇಲ್ಲಿ ಆಧಾರ್ KYC ಮುಖಾಂತರ ನೀವು ಓಪನ್ ಮಾಡ್ಕೊಳ್ಳಿಕ್ಕೆ ಹೋದರೆ ಸರ್ವರ್ ಎರರ್ ಬರ್ತಾ ಇದೆ. ಈಗ ನಾನು ಮೊಬೈಲ್ OTP option select ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೀವು ಮೊದಲು ಆಧಾರ್ pahani ಲಿಂಕ್ ಮಾಡ್ಬೇಕಾದ್ರೆ ಕೊಟ್ಟಿರ್ತೀರಲ್ಲ, ಆ ಫೋನ್ ನಂಬರ್ ನೀವು ಇಲ್ಲಿ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಾನು ಅದೇ ಫೋನ್ ನಂಬರ್ನ ಕೊಟ್ಟು ಈಗ ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಂತ ಮಾಡಿದ್ರೆ ಈ OTP sent successfully ಅಂತ ಬರುತ್ತೆ. ಈಗ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಆ ಬಾಕ್ಸಲ್ಲಿ ಹಾಕಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ಲಾಗಿನ್ ಸಕ್ಸಸ್ ಅಂತ ತೋರಿಸುತ್ತೆ. ಅದೇ ರೀತಿ ಈ ರೀತಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯ 4 ಅಂಕಿಗಳು ಹಾಗೆ ನಿಮ್ಮ ಹೆಸರು ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಐ ಗುರ್ತಿದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ನಿಮ್ಮ ಲಾಗಿನ್ ಪೇಜು ಆಟೋಮೆಟಿಕ್ಕಾಗಿ ಲಾಗಿನ್ ಆಗುತ್ತೆ. ಇಲ್ಲಿ ಸ್ಟಾರ್ಟಿಂಗೆಲ್ಲ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ, ಈ ಸೂಚನೆಗಳನ್ನ ನೀವು ಓದ್ಕೋಬೇಕಾಗ್ತದೆ. ಸರ್ವೆ ಸಂಖ್ಯೆಗಳಿಗೆ ಆಧಾರ್ ಲಿಂಕ್ ಮಾಡುವಾಗ ನೀವು VAಗೆ ನೀಡಿದ ಮೊಬೈಲ್ ಸಂಖ್ಯೆಯನ್ನು ಬಳಸಿಕೊಂಡು OTP ಮೂಲಕ ಲಾಗಿನ್ ಮಾಡಿ ಅಂತ ಬರುತ್ತೆ. ಹಾಗೆಯೇ ಆಧಾರ್ ಲಿಂಕ್ ಮಾಡುವಾಗ ನೀವು VAಗೆ ನೀಡಿದ ಮೊಬೈಲ್ ಸಂಖ್ಯೆಯನ್ನು ಬಳಸಿಕೊಂಡು ಲಿಂಕ್ ಮಾಡಲಾದ ಆಧಾರ್ ಸಂಖ್ಯೆಯನ್ನು ತೋರಿಸುತ್ತದೆ ಅಂತ. ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಫೋನ್ ನಂಬರು ನಿಮ್ಮ ಪಹಣಿಗೆ ಲಿಂಕ್ ಆಗಿರ್ತಕ್ಕಂಥದ್ದನ್ನ ಡೀಟೇಲ್ಸ್ನ ಫೆಚ್ ಮಾಡಿ ತೋರಿಸ್ಕೊಳ್ಳುತ್ತೆ. ಇಲ್ಲಿ ಒಂದು ವೇಳೆ ನಿಮ್ದು ಏನಾದ್ರು ಅಲ್ಲಿ ಫೋಟೋನೇನು ಶೋ ಆಗಲಿಲ್ಲ ಅಂತಂದರೆ ನೀವೇ ಕೂಡ ಲೈವ್ ಆಗಿ ಫೋಟೋನ ಕ್ಯಾಪ್ಚರ್ ಮಾಡಬೇಕಾಗ್ತದೆ. ಅದು ನಾನು ಮುಂದೆ ಯಾವ ರೀತಿ ನಿಮ್ಮದು ಫೋಟೋ ಇಲ್ಲ ಅಂದರೆ ನೀವೇ ಕ್ಯಾಪ್ಚರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆಯೇ ನಿಮ್ಮ ಆಧಾರ್ ಸಂಖ್ಯೆ ಸೀಡ್ ಆಗಿರುವ ಮತ್ತು ಲೈವ್ ಫೋಟೋಗಳು ಲಭ್ಯವಿಲ್ಲದ ಸರ್ವೆ ನಂಬರ್ಗಳ ಪಟ್ಟಿನೂ ಕೆಳಗೆ ತೋರಿಸಿರುವ ಅಲೋ ಕ್ಯಾಮರಾ ಎಂಬ ಬಟನನ್ನು ಕ್ಲಿಕ್ ಮಾಡೋ ಮುಖಾಂತರ ನೀವೇ ಕೂಡ ಫೋಟೋನ ಅಪ್ಡೇಟ್ ಮಾಡ್ಬೋದು. ಪರದೆಯ ಮೇಲೆ ಪ್ರದರ್ಶಿಸಲಾದ ಕೋಡನ್ನು ಕಾಗದ ಮೇಲೆ ಬರೆದು ಮತ್ತು ಅದನ್ನು ಕ್ಯಾಮರಾದ ಮುಂದೆ ಹಿಡಿದುಕೊಂಡು ಲೈವ್ ಫೋಟೋವನ್ನು ಸೆರೆ ಹಿಡಿಯಿರಿ. ಸೆರೆ ಹಿಡಿಯಲಾದ ಲೈವ್ ಫೋಟೋವನ್ನು ಪರದೆ ಮೇಲೆ ಪ್ರದರ್ಶಿಸಲಾಗುತ್ತದೆ. ಲೈವ್ ಫೋಟೋ ನಿಖರತೆಯನ್ನು ಪರಿಶೀಲಿಸಿ ಮತ್ತು ವಿನಂತಿಯನ್ನು ಸಲ್ಲಿಸಿ. ಇದನ್ನು ನೀವೀಗ ಕೆಳಗಡೆ ಓಕೆ ಅಂತ ಮಾಡಿ. ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೇಲ್ಗಡೆನೆ ತೋರಿಸುತ್ತೆ ನಿಮ್ಮ ಆಧಾರ್ ಕಾರ್ಡ್ ಕೊನೆ ನಾಲ್ಕು ಅಂಕಿಗಳು, ನಮ್ಮ ಮೊಬೈಲ್ ನಂಬರು, ಹಾಗೆ ನಿಮ್ಮ ಸರ್ವೆ ನಂಬರು, ನಿಮ್ಮ ಹೆಸರು ಎಲ್ಲ ಡೀಟೇಲ್ಸ್ ತೋರಿಸುತ್ತೆ. ಇಲ್ಲಿ RTC details photo attached ಅಂತ ಮೇಲ್ಗಡೆ ತೋರಿಸುತ್ತೆ. ಇಲ್ಲಿ ಒಂದು ವೇಳೆ ನಿಮ್ಮ RTC ಒಂದು ವೇಳೆ ಲಿಂಕ್ ಆಗಿಲ್ಲ ಫೋಟೋ ಅಂತ ಹೇಳಿದ್ರೆ RTC details photo not matched ಅಂತ ಅಟ್ಯಾಚ್ಡ್ ಅಂತ ತೋರಿಸುತ್ತೆ ಕೆಳಗಡೆ. ಇಲ್ಲಿ ನೀವು ಸ್ಕ್ರೋಲ್ ಮಾಡಿ ನೋಡ್ಕೋಬೋದು. ನಿಮ್ಮ ಸರ್ವೆನ ಯಾರು ಮಾಡಿದ್ದಾರೆ, VN ಹೆಸರು, ಹಾಗೆಯೇ VAದು ಫೋನ್ ನಂಬರ್ ಕೂಡ ಇಲ್ಲಿ ಶೋ ಮಾಡ್ತಾರೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ಸ್ಟಾರ್ಟಿಂಗಲ್ಲಿ ಬಂದು ಇಲ್ಲಿ ವ್ಯೂ ಅಂತ ಇದೆ, I symbol ಕಾಣುತ್ತೆ. ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರ್ಗೆ ಯಾವ ಫೋಟೋ ಕೂತಿದೆ ಅನ್ನೋ ಡೀಟೇಲ್ಸ್ ಕೂಡ ಇಲ್ಲಿ ಶೋ ಆಗುತ್ತೆ. ನಿಮ್ಮ ಹೆಸರು, ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಅಡ್ರೆಸ್ಸು, ಹಾಗೆ ನಿಮ್ಮ ಫೋನ್ ನಂಬರು, ಹಾಗೆಯೇ ನಿಮ್ಮ ಫೋಟೋ ಇಲ್ಲಿ ಶೋ ಆಗುತ್ತೆ. ನೀವು ಇದನ್ನು ನೋಡ್ಕೋಬೋದು. ಈ ರೀತಿ ಆಗಿತ್ತು ಅಂದರೆ ನಿಮ್ಮ RTC ಮೇಲೆ ಫೋಟೋ ಅಪ್ಡೇಟ್ ಆಗಿದೆ ಅಂತ ಅರ್ಥ. ಸ್ನೇಹಿತರೆ, ಒಂದು ವೇಳೆ ನಿಮ್ಮದು ಫೋಟೋ ಅಲ್ಲಿ ಶೋ ಆಗಲಿಲ್ಲ ಅಂದರೆ ನೀವಿಲ್ಲಿ ಹೋಮ್ ಅಂತ ಬಟನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಮದು ಒಂದು ವೇಳೆ ಫೋಟೋ ಅಪ್ಡೇಟ್ ಆಗಿಲ್ಲ ಅಂದರೆ ಇಲ್ಲಿ ಅಲೋ ಕ್ಯಾಮ್ರಾ ಅಂತ ಕೆಳಗಡೆ ಒಂದು ಆಪ್ಷನ್ ಇದೆ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವೇ ನೇರವಾಗಿ ಕ್ಯಾಮ್ರಾ ತೆಳ್ಕೊಳ್ಳುತ್ತೆ. ಕ್ಯಾಮ್ರಾದ ಮುಖಾಂತರ ನಿಮ್ಮ ಫೋಟೋನ ಕ್ಯಾಪ್ಚರ್ ಮಾಡಿ ನೀವು ಅಪ್ಡೇಟ್ ಮಾಡ್ಬೋದು. ಈಗ ಹೊಸದಾಗಿ ಹೊಸ ಆಪ್ಷನ್ನ ಎನಬಲ್ ಮಾಡಿದ್ದಾರೆ. ನಿಮ್ಮದು ಒಂದು ವೇಳೆ ಕೆಳಗಡೆ not attached photo ಅನ್ನೋ ಲೀಸ್ಟಲ್ಲಿ ನಿಮ್ಮದು ಸರ್ವೆ ನಂಬರ್ ಏನಾದ್ರು ಇತ್ತು ಅಂತಂದರೆ ನೀವೇ ಕೂಡ ಸ್ವತಃ ನಾ ಹೇಳಿದ ರೀತಿ ಅಲೋ ಕ್ಯಾಮ್ರಾ ಅಂತ ಮಾಡಿ ನಿಮ್ಮ ಫೋಟೋನ ಅಪ್ಡೇಟ್ ಮಾಡಿ ಸಬ್ಮಿಟ್ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ತುಂಬ ಆಪ್ಷನ್ಗಳಿದೆ. RTC ಮತ್ತು MRನ ಯಾವ ರೀತಿ ತೆಗೆಯೋದು, ಅದರಲ್ಲೂ ಒರಿಜಿನಲ್ RTC ತೆಗಿಬೇಕು ಅಂದರೆ ನಿಮಗೆ ಸರ್ಕಾರದಿಂದ ಸ್ವಲ್ಪ ಅಮೌಂಟ್ ಪೇ ಮಾಡಿ RTCನ ತೆಗಿಬೇಕಾಗ್ತದೆ. ನಾನು ಮುಂದಿನ ಭಾಗದಲ್ಲಿ ಆ ವಿಡಿಯೋನ ಕೂಡ ನಿಮಗೆ ಮಾಡಿ ತಿಳಿಸ್ಕೊಡ್ತೀನಿ. ಸಿಟಿಜನ್ ಸರ್ವಿಸ್ನಲ್ಲಿ ತಕ್ಷಣ ರೈತರುಗಳಿಗೆ ಕೆಲವು ಮಾಹಿತಿನ ಕೊಡಬೇಕಿತ್ತು, ಅದಕ್ಕೋಸ್ಕರ ಅರ್ಜೆಂಟಲ್ಲಿ ಇಷ್ಟು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.